ನಿರೂಪಣೆ ಎಂಬ ಕೌಶಲ್ಯ ಸಿದ್ಧಿಸೋದು ಸಾಮಾನ್ಯವಲ್ಲ. ತತ್ಕಾಲದಲ್ಲಿ ತಯಾರಿಸಿಕೊಡಬೇಕಾದ ಅಡುಗೆಯ ಹಾಗದು. ಯಾವುದೋ ಇಂಗ್ರೀಡಿಯೆಂಟ್ ಮಿಸ್ ಆದರೆ ಇನ್ನೇನೋ ಹಾಕಿ ಹದ ಮಾಡಿ ಮೊದಲನೆಯದ್ದು ಮಿಸ್ ಆಗಿದ್ದೇ ಸರಿ ಹೋಯ್ತೇನೋ ಅನಿಸುವ ಹಾಗೆ ಅಡುಗೆ ಮಾಡಬಲ್ಲ ರುಚಿಪ್ರಜ್ಞೆ ಇರಬೇಕು. ಕೈಗುಣ ಅಂತಾರಲ್ಲ, ಅದು ಚೆನ್ನಾಗಿದ್ದರೆ ಮಾತ್ರ ಏನೇ ಅಡುಗೆ ಮಾಡಿದರೂ ಅಚ್ಚುಕಟ್ಟಾಗಿರುತ್ತದೆ. ಹಾಗೆಯೇ ನಿರೂಪಣೆ ಕೂಡ. ಪ್ಲಾನ್ ಬಿ ಅನ್ನು, ಅಂದರೆ ಆಕಸ್ಮಿಕವಾಗಿ ಎದುರಾಗುವ ಸನ್ನಿವೇಶಗಳನ್ನು ಸರಿದೂಗಿಸಬಲ್ಲ ಕಲೆ ಇದ್ದರೆ ಮಾತ್ರ ನಿರೂಪಣೆ ಅಚ್ಚುಕಟ್ಟಾಗಿ ಮೂಡಿಬರುತ್ತದೆ. ನಿರೂಪಣೆ ಯಶಸ್ವಿಯಾಗಲು ಪ್ರಸಂಗಾವಧಾನ ಬೇಕು, ಭಾಷೆ ಮೇಲೆ ಪ್ರಭುತ್ವ ಇರಬೇಕು. ಅದೆಲ್ಲದರ ಒಟ್ಟು ಸಾರಾಂಶವೇ ಅಪರ್ಣ. ಅಪರ್ಣ ಅವರಿದ್ದರೆ ಎಂಥ ನೀರಸ ಸಮಾರಂಭಗಳಿಗೂ ಜೀವಕಳೆ ತುಂಬುತ್ತಿತ್ತು. ಮಸಣದ ಹೂವು, ಇನ್ಸ್ಪೆಕ್ಟರ್ ವಿಕ್ರಮ್ನಂತಹ ಒಂದೆರಡು ಸಿನಿಮಾಗಳ ನಂತರ ಚಿತ್ರರಂಗಕ್ಕೆ ಯಾಕೆ ಈ ಭಾಷಾಭಾರತಿ ನೆನಪಾಗಲಿಲ್ಲವೋ ಗೊತ್ತಿಲ್ಲ. ಅದಾದ ನಂತರ ಖಾಲಿ ಕೂರದೆ ದೂರದರ್ಶನ, ಆಕಾಶವಾಣಿಗಳಲ್ಲಿ ಹಲವು ಧಾರಾವಾಹಿಗಳ ಚಿಕ್ಕ ಪುಟ್ಟ ಪಾತ್ರಗಳಲ್ಲಿ ಕಾಣಿಸಿಕೊಂಡರು. ಸಿನಿಮಾ ರಂಗವನ್ನು ನೆಚ್ಚಿಕೊಂಡು ಕೂತಿದ್ದರೆ ಇವತ್ತು ಈ ಮಟ್ಟಿಗೆ ಇವರು ಬೆಳೆಯಲು ಸಾಧ್ಯವಾಗುತ್ತಿರಲಿಲ್ಲ. ಇತ್ತೀಚಿನ ಸಿನಿಮಾಗಳಲ್ಲಿ ಭಾಷೆಗೆ ಸಿಗುತ್ತಿರುವ ಪ್ರಾಮುಖ್ಯತೆಯೂ ಅಷ್ಟರಲ್ಲೇ ಇದೆ ಬಿಡಿ. ನಾನಿವರ ನಿರೂಪಣೆಯನ್ನು ಮುಖತಃ ನೋಡಿದ್ದು ಬೆಂಗಳೂರಿನ ಸಾಹಿತ್ಯ ಸಮ್ಮೇಳನದಲ್ಲಿ. ಕಪ್ಪು ಹಲಗೆಯ ಮೇಲೆ ಗೀರು ಎಳೆದರೆ ಹೊರಡುವ ಧ್ವನಿಯಂಥ ಅಪರೂಪದ ಧ್ವನಿ, ಭಾಷಾ ಸ್ಪಷ್ಟತೆ, ಭಾಷೆಯನ್ನು ದುಡಿಸಿಕೊಳ್ಳುವ ಬಗೆ ಅತಿ ಅಪರೂಪ. ಸಮ್ಮೇಳನಾಧ್ಯಕ್ಷರಾಗಿ ನಿಘಂಟು ತಜ್ಞ ಜೀವಿಯವರೆದುರು ಶಾರದೆಯೇ ಮಾತನಾಡಿದಂತಿರುತ್ತಿತ್ತು. ಕೆಲವು ನಿರೂಪಕರ ನಿರೂಪಣೆ ಝಾಳು ಝಾಳು ಅನಿಸೋದು, ಇನ್ನೂ ಕೆಲವರದ್ದು ಪಾಂಡಿತ್ಯ ಪ್ರದರ್ಶನ ಅನಿಸೋದು, ಮತ್ತೆ ಹಲವರದ್ದು ಭಾಷಣದಂತನಿಸೋದು. ಮುಖ್ಯವಾಗಿ ಭಾಷಣಕಾರರಿಗಿಂತ ಅವರೇ ಜಾಸ್ತಿ ಮಾತನಾಡೋದು. ಇಂಥವನ್ನೇ ನಾವು ಕಾಣುತ್ತೇವೆ. ಅಪರ್ಣಾರ ನಿರೂಪಣೆಯಲ್ಲಿ ಶಬ್ದದಾರಿದ್ರ್ಯ ಎಂದೂ ಕಾಣಸಿಗಲಿಲ್ಲ. ಹಾಗೆಂದು ಅದು ಶಬ್ದಾಡಂಬರವೂ ಆಗಿರಲಿಲ್ಲ. ಎಷ್ಟು ಬೇಕೋ ಅಷ್ಟು ಮಾತಾಡಿ ಹಿಂದಿನ ಭಾಷಣಕಾರರಿಗೂ ಮುಂದಿನವರಿಗೂ ಒಂದು ಮಾತಿನ ಸೇತುವೆ ಕಟ್ಟಿಕೊಡುವಂತಿರುತ್ತಿತ್ತು. ಇಂಥ ಗಂಭೀರ ನಿರೂಪಕಿ ಹಾಸ್ಯಕ್ಕೆ ಒಗ್ಗಿಕೊಳ್ಳುತ್ತಾರೆಯೇ ಎಂಬ ಸಂಶಯವನ್ನು ತೊಡೆದು ಹಾಕಿದ್ದು srujanlokesh ರವರ ಮಜಾ ಟಾಕೀಸ್ನಲ್ಲಿನ ವರಲಕ್ಷ್ಮಿಯ ಪಾತ್ರ. ಇವರು ಮಾಡಬಲ್ಲರಾ ಎಂಬ ಸಂಶಯದಿಂದ ಇವರ ಹೊರತು ಮತ್ತಾರೂ ಮಾಡಲಾರರು ಎಂಬಷ್ಟು ಚಾಕಚಕ್ಯತೆ ಆ ಪಾತ್ರದಲ್ಲಿ ಕಂಡುಬಂತು. ಸಿನಿಮಾದಲ್ಲಿ ಚಾನ್ಸ್ ಸಿಗದೆ ಮತ್ತಾವುದಕ್ಕೂ ಒಗ್ಗಿಕೊಳ್ಳೋಕಾಗದೆ ಹೊಸತನದ ಪ್ರವಾಹದಲ್ಲಿ ಹರಿದು ಹೋದವರೆಷ್ಟು ಜನರೋ ದೇವರೇ ಬಲ್ಲ. ಅವರ ಹೆಸರುಗಳೂ ನಮ್ಮಲ್ಲಿ ಹಲವರಿಗೆ ಗೊತ್ತಿಲ್ಲ. ಹೊಸತನಕ್ಕೆ ತಿರುಗಿಯೂ ತನ್ನತನವನ್ನು ಕಳೆದುಕೊಳ್ಳದ ಅಪರೂಪದ ಕನ್ನಡತಿ ಅಪರ್ಣ.
ರೇಡಿಯೋ ಜಾಕಿ ಇತ್ಯಾದಿ ಹೊಸ ಬಗೆಯ ಅಬ್ಬರದ ನಿರೂಪಣೆಯ ಎದುರು ಅಪರ್ಣಾರಂಥ ಸರಳ ನಿರೂಪಣಾ ಶೈಲಿಯ ಕಾಲ ಮುಗಿದೇ ಹೋಯಿತು ಎಂದುಕೊಂಡವರಿಗೆ ಅಪರ್ಣಾ ಮೈಕು ಹಿಡಿದು ನಿಂತು ತಮ್ಮ ಅಸ್ತಿತ್ವಕ್ಕೆ ಯಾವತ್ತೂ ಅಂತ್ಯವಿಲ್ಲ ಎಂಬುದನ್ನು ಸಾರಿದರು. ನಿಜ, ಅವರ ಅಸ್ತಿತ್ವಕ್ಕೆ ಯಾವತ್ತೂ ಅಂತ್ಯವಿಲ್ಲ ಎಂದೂ ಅವರ ನಿರೂಪಣೆಗೆ ತುಲನೆ ಮಾಡಬಲ್ಲ ಮತ್ತೊಂದು ನಿರೂಪಣೆ ಕಾಣಸಿಗೋಲ್ಲ. ಈಗಲ್ಲೊಂದು ನಿರ್ವಾತ, ಯಾವ ಕನ್ನಡಿಗನೂ ತುಂಬಲಾಗದ ನಿರ್ವಾತ. ಭಾಷಾ ಆವಾಹನೆಯೇ ಆಗಿದೆಯೇನೋ ಎಂಬಂತೆ ಸ್ಪಷ್ಟ ಸರಳವಾಗಿ ಮಾತನಾಡುತ್ತಿದ್ದ ಅವರು ಅಲ್ಲಿಗೆ ಹೋದದ್ದು ಸುಮ್ಮನೆ. ಕನ್ನಡಿಗರ ಮನವೇ ಅವರ ಖಾಯಂ ಮನೆ. ಸದ್ಗತಿ ದೊರೆಯಲಿ.